ಅಮಾವಾಸ್ಯೆಯಂದು ಮಾಡಬಹುದಾದಂತಹ ಒಂದಷ್ಟು ಒಳ್ಳೆಯ ಕೆಲಸಗಳ ಬಗ್ಗೆ ನಾನಿವತ್ತು ಸಿಂಪಲ್ಲಾಗಿ ಒಂದು ವಿವರಣೆ ಕೊಡ್ತಾ ಇದ್ದೀನಿ. Simple and very easy. ಇವತ್ತಿನ್ನೂ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ನೀವು ಸಂಜೆ ಒಳಗಡೆ ಅದನ್ನು ಮಾಡ್ಕೊಬೋದು. ಒಂದು ಆದರೆ ಉಪವಾಸ ಇರೋದಕ್ಕೆ ಟ್ರೈ ಮಾಡಿ. ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಆಗಲಿಲ್ಲ ಅಂದರೆ ಬರೀ ಫಲಹಾರದಲ್ಲಿ ಇರೋಕ್ಕೆ ಪ್ರಯತ್ನ ಪಡಿ. ಒಂದು, ನಿಮ್ಮ ಮನೆ ಹತ್ತಿರ ಯಾವುದಾದರೂ ಹತ್ತಿರದಲ್ಲಿ ಮೆಡಿಟೇಷನ್ ಸೆಂಟರ್ ಇದ್ದರೆ, ಪಿರಮಿಡ್ ವ್ಯಾಲಿ ಮೆಡಿಟೇಷನ್ ಸೆಂಟರ್ ಅಥವಾ ಬೇರೆ ಯಾವ್ದಾದ್ರು ಪಿರಮಿಡ್ ಮೆಡಿಟೇಷನ್ ಸೆಂಟರ್ಗಳು, ಯಾವ್ದಾದ್ರು ಮೆಡಿಟೇಷನ್ ಸೆಂಟರ್ಗಳಿದ್ದರೆ ಅಲ್ಲಿ ಹೋಗಿ ಒನ್ ಅವರು ಎರಡು ಅವರು ಮೆಡಿಟೇಷನ್ ಮಾಡಿ. ನಾರ್ಮಲ್ ಆನಾಪಾನಸತಿ ಸಿಂಪಲ್ಲಾಗಿ ಉಸಿರಿನ ಮೇಲೆ ಗಮನ ಇಡೋದನ್ನು ಮಾಡಿ. ಒಂದು ಒನ್ ಒಂದು ಒನ್ ಅವರು ಎರಡು ಅವರ್ ಎಷ್ಟಾಗುತ್ತೆ ಅಷ್ಟು ಮಾಡಿ. ಮೂರನೇ ಆಪ್ಷನ್ನು, ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ದೇವಸ್ಥಾನಗಳಿದ್ದರೆ ಆ ದೇವಸ್ಥಾನಗಳ ಹತ್ರ ಹೋಗಿ ನಾರ್ಮಲ್ ನೀವೇನು ಪೂಜೆ ಮಾಡಿ ಹೂವು ಅರ್ಪಣೆ ಮಾಡಿ ಏನು ಮಾಡ್ತೀರೋ ಅದನ್ನು ಮಾಡಿ. ನಿಮ್ಮ ಮನೆ ದೇವರಿಗೆ ನೆನಪಿಸ್ಕೊಂಡು ಅಲ್ಲಿ ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ನೀವು ಪೂಜನೆ ಮಾಡಿ, ಇಲ್ಲ ಯಾವ್ದಾದ್ರು ಒಳ್ಳೆ ಮಂತ್ರವನ್ನು ಪಠಣೆ ಮಾಡಿ, ಅಥವಾ ಅಲ್ಲೂ ಕೂಡ ನೀವು ಮೆಡಿಟೇಷನ್ ಕೂಡ ಮಾಡ್ಬೋದು. ಸೊ ನಿಮ್ಮ ಉಸಿರಿನ ಮೇಲೆ ಗಮನ ಇಟ್ಟು ಒನ್ ಅವರ್ ಮೆಡಿಟೇಷನ್ ಮಾಡಿ ದೇವಸ್ಥಾನದಲ್ಲಿ. ದೇವಸ್ಥಾನಕ್ಕೆ ಹೋಗಿ ಏನು ಅದು ಕೊಡು ಇದು ಕೊಡು ಅಂತ ಬೇಡ್ಕೊಬೇಡಿ, ಬಟ್ ಮೆಡಿಟೇಷನ್ ಮಾಡಿ. ಮತ್ತು ನಿಮ್ಮ ಮನೆ ದೇವ್ರಿಗೆ ಒಂದು ನಿಮ್ಮ ಮನಸ್ಸಲ್ಲಿನ ಒಂದು ಭಕ್ತಿಯಿಂದ ಒಂದು ಸೇವೆ, ಗ್ರ್ಯಾಟಿಟ್ಯೂಡ್, ನನಗೆ ಇಷ್ಟೆಲ್ಲ ಕೊಟ್ಟಿರೋದಕ್ಕೆ ನನಗೆ ಒಳ್ಳೇದು ಮಾಡಪ್ಪ ಅನ್ನೋ ಥರನೋ, ಅಥವಾ ನಿಮ್ಗೆ ಏನಾದ್ರು ಇವಾಗ ನೀವು ಕಷ್ಟದಲ್ಲಿದ್ದರೆ ನನ್ನ ಕಷ್ಟಗಳಿಗೆ ಪರಿಹಾರ ಸಿಗೋ ಸಿಗಲಿ ಅಥವಾ ಪರಿ ಕಷ್ಟಗಳನ್ನ ಎದುರಿಸೋ ಶಕ್ತಿ ಕೊಡಪ್ಪ ಅಂತೇಳಿ ನೀವು ಮಾಡಿ. ಇನ್ನು ಮೂರನೇ ಆಪ್ಷನ್ನು, ನಿಮ್ಮ ಮನೆ ಹತ್ತಿರ ಇರೋ ಎಲ್ಲ ಯಾವುದಾದ್ರೂ ಹಸುಗಳಿಗೆ, ಗದ್ದೆ ಉಳೋ ಹಸುಗಳಾಗ್ಬೋದು ಅಥವಾ ಗೋಶಾಲೆ ಆಗ್ಬೋದು, ಯಾವ್ದಾದ್ರು ಹಸುಗಳಿಗೆ ಒಂದಷ್ಟು ದವಸ ಧಾನ್ಯ, ತರಕಾರಿ ಅಥವಾ ಬಾಳೆಹಣ್ಣು ಏನಾದರೂ ಅದಕ್ಕೆ ದಾನವನ್ನು ಕೊಡಿ, ಹಸುಗಳಿಗೆ ತಿನ್ನಿಸಿ. ಓಕೆ, ಇನ್ನು ಅದು ಬಿಟ್ಟರೆ ನಾರ್ಮಲ್ ಈಗ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರೋಂಗೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿ ಕರಿ ಎಳ್ಳು ಒಂದು ದೀಪದ ಬತ್ತಿ ಥರ ಮಾಡಿ ಅದನ್ನು ನಾವು ಬೆಂಕಿಯಲ್ಲಿ ಹಾಕಿ ಸುಡ್ತೀವಿ, ಹೋಮ ಅಂತ ಮಾಡ್ತೀವಿ. ಅದು ಅದನ್ನು ಕೂಡ ಮಾಡ್ಬೋದು. ನೀವು ಅದನ್ನು ಬೇಕಾದರೂ ಮಾಡ್ಬೋದು. ಬಟ್ ಏನು ಅಂದರೆ, ಇವೇನೇ ಮಾಡಬೇಕಾದ್ರೂ ನೀವು ಈ ಮೈ ಇಷ್ಟು ಕೆಲಸಗಳು ಮಾಡ್ಬೇಕಾದ್ರೆ ನಿಮ್ಮ ಸ್ಟೇಟ್ ಆಫ್ ಮೈಂಡ್ ಹೆಂಗಿರಬೇಕು ಅಂದರೆ, ನೀವು ಅಲ್ಲಿ ಏನಕ್ಕೂ ಬೇಡಿಕೆ ಇಡಬಾರ್ದು, ಮತ್ತು ನೀವು ಯಾವುದೇ ರೀತಿ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಬಾರ್ದು. ಇದು ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ತಾ ಇದ್ದೀವಿ. ನೀವು ಮನುಷ್ಯನಾಗಿ ಹುಟ್ಟಿ ಇಷ್ಟು ದಿನ ಬದುಕಿ ನಿಮಗೆಲ್ಲ ಏನು ಆಗು ಹೋಗುಗಳು ಒಳ್ಳೆಯದೆಲ್ಲ ಏನು ಕೆಟ್ಟದೆಲ್ಲ ಆಗ್ತಾಯಿದೆ, ಅದಕ್ಕೆ ನೀವು ಈ ಪ್ರಕೃತಿಗೆ ನಾನು ಅಥವಾ ಈ ದೇವರುಗಳಿಗೆ ನಾನು ಒಂದು ಗ್ರ್ಯಾಟಿಟ್ಯೂಡು ಅಂದರೆ ಕೃತಜ್ಞತಾ ಭಾವವಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ ಅಂತೇಳಿ ನಿಮ್ಮ ಸಮಯವನ್ನು ನೀವು ಕೊಡಬೇಕಾಗಿ ನಾನು ಹೇಳ್ತಾ ಇದ್ದೀನಿ. ಇದನ್ನು ಒಂದು ಸರಿ ಪ್ರಯತ್ನಪಟ್ಟು ನೋಡಿ.